ಗೋವಾ ರಾಜ್ಯವನ್ನು ಉತ್ತರ ಗೋವಾ ಮತ್ತು ದಕ್ಷಿಣ ಗೋವಾ ಎಂಬ ಎರಡು ವಿಶಾಲ ಭಾಗಗಳಾಗಿ ವಿಂಗಡಿಸಲಾಗಿದೆ. ಬಹುತೇಕರು ಗೋವಾದ ಯಾವ ಭಾಗಕ್ಕೆ ಪ್ರವಾಸ ಯೋಜಿಸಬೇಕು ಅಂತ ಗೊಂದಲದಲ್ಲಿ ಇರ್ತಾರೆ. ಇಂದು ನಾವು ನಿಮಗೆ ಉತ್ತರ ಗೋವಾದ ಮೋಡಿ ಮಾಡುವಂತಹ ಕಡಲ ತೀರಗಳು, ಕೋಟೆಗಳು ಮತ್ತು ಮಾರುಕಟ್ಟೆಗಳ ಬಗ್ಗೆ ಡೀಟೇಲ್ಸ್ ಕೊಡ್ತೀವಿ ನೋಡಿ.
ಉತ್ತರ ಗೋವಾ ಅದರಲ್ಲಿರುವ ವರ್ಣರಂಜಿತ ಕಡಲ ತೀರಗಳು, ನೈಸರ್ಗಿಕ ಸೌಂದರ್ಯ ಮತ್ತು ಉತ್ಸಾಹಭರಿತ ವಾತಾವರಣ ಸೂರ್ಯ, ಮರಳು ಮತ್ತು ಸಾಹಸವನ್ನ ಬಯಸುವವರಿಗೆ ಪರಿಪೂರ್ಣವಾಗಿದೆ. ಪ್ರವಾಸಿಗರು ಚಿನ್ನದ ತೀರದಲ್ಲಿ ವಿಶ್ರಾಂತಿ ಪಡೆಯಬಹುದು, ಪ್ಯಾರಾಸೈಲಿಂಗ್ ಮತ್ತು ಜೆಟ್ ಸ್ಕೀಯಿಂಗ್ನಂತಹ ಜಲಕ್ರೀಡೆಗಳಲ್ಲಿ ಪಾಲ್ಗೊಳ್ಳಬಹುದಾಗಿದೆ ಅಥವಾ ಬೀಚ್ ಶೋಗಳು ಮತ್ತು ಕೆಫೆಗಳಲ್ಲಿ ಉತ್ಸಾಹಭರಿತ ವಾತಾವರಣವನ್ನ ಆನಂದಿಸಬಹುದು. ಅರೇಬಿಯನ್ ಸಮುದ್ರದ ಮೇಲಿದೆ ಕೋಟೆ. ಉತ್ತರ ಗೋವಾ ಪ್ರವಾಸಕ್ಕೆ ಹೋಗುವವರು ತಪ್ಪದೆ ಕ್ಯಾಲಗುಂಟ್ ಬೀಚ್ಗೆ ಭೇಟಿ ನೀಡಿ. ಈ ಬೀಚನ್ನ ಕಡಲ ತೀರಗಳ ರಾಣಿ ಎಂದೇ ಗುರುತಿಸಲಾಗಿದೆ. ಉತ್ತರ ಗೋವಾದಲ್ಲಿರುವ ಪೋರ್ಟ್ ಅಗೋಡಾ ಅರೇಬಿಯನ್ ಸಮುದ್ರದ ಮೇಲಿರುವ ಸುಂದರ ಕೋಟೆಯಾಗಿದೆ. ಇದು 17ನೇ ಶತಮಾನದಷ್ಟು ಹಿಂದಿನ ಐತಿಹಾಸಿಕ ಹೆಗ್ಗುರುತಾಗಿದೆ. ಡಚ್ ಮತ್ತು ಮರಾಠ ಆಕ್ರಮಣಕಾರರ ವಿರುದ್ಧ ರಕ್ಷಿಸಲು ಪೋರ್ಚುಗೀಸರು ಇದನ್ನ ನಿರ್ಮಿಸಿದ್ರು. ಈ ಭವ್ಯವಾದ ಕೋಟೆಯು ಕರಾವಳಿಯ ಅದ್ಭುತ ನೋಟಗಳನ್ನ, ಲೈಟ್ ಹೌಸ್ ಮತ್ತು ಪ್ರಾಚೀನ ನೀರಿನ ಜಲಾಶಯಗಳ ಸುಂದರ ನೋಟವನ್ನ ಒದಗಿಸುತ್ತೆ. ಅಂಜುನಾ ಫ್ಲಿಯಾ ಅಪ್ರತಿಮ ಮಾರುಕಟ್ಟೆ. ಉತ್ತರ ಗೋವಾದಲ್ಲಿರುವ ಅಂಜುನಾ ಫ್ಲಿಯಾ ಮಾರುಕಟ್ಟೆಯು ತನ್ನ ರೋಮಾಂಚಕ ಬಣ್ಣಗಳೊಂದಿಗೆ ಜೀವಂತವಾಗಿರುತ್ತೆ. ಈ ಅಪ್ರತಿಮ ಮಾರುಕಟ್ಟೆಯು ಕರಕುಶಲ ವಸ್ತುಗಳು, ಬಟ್ಟೆ, ಆಭರಣಗಳು ಮತ್ತು ಸ್ಮಾರಕಗಳ ನಿಧಿಯಾಗಿದೆ. ಚೌಕಾಶಿ ಮಾಡುವ ಕಲೆ ನಿಮ್ಮಲ್ಲಿದ್ದರೆ ಈ ಮಾರುಕಟ್ಟೆಯಲ್ಲಿ ಕಡಿಮೆ ಹಣದಲ್ಲಿ ನೀವು ಸಾಕಷ್ಟು ಸರಕುಗಳನ್ನ ಖರೀದಿ ಮಾಡಬಹುದಾಗಿದೆ. ಚಪೋರಾ ಕೋಟೆ 17ನೇ ಶತಮಾನದಷ್ಟು ಹಿಂದಿನದು. ಉತ್ತರ ಗೋವಾದಲ್ಲಿ ಐತಿಹಾಸಿಕ ಚಪೋರಾ ಕೋಟೆ ಕೂಡ ಇದೆ. ಇದು ಚಪೋರಾ ನದಿಯ ಮೇಲಿರುವ ಬೆಟ್ಟದ ಮೇಲೆ ಸ್ಥಾಪಿಸಲಾಗಿದೆ. ಅರೇಬಿಯನ್ ಸಮುದ್ರದ ವ್ಯಾಪಕ ನೋಟವನ್ನ ನೀಡುತ್ತೆ. ಇನ್ನು ಈ ಪುರಾತನ ಕೋಟೆಯು 17ನೇ ಶತಮಾನದಷ್ಟು ಹಿಂದಿನದಾಗಿದೆ. ಸಂದರ್ಶಕರು ಕರಾವಳಿಯ ಬೆರಗುಗೊಳಿಸುವ ದೃಶ್ಯಗಳನ್ನ ನೋಡಬಹುದು. ಉತ್ತರ ಗೋವಾದಲ್ಲಿರುವ ಬಹಳ ಜನಪ್ರಿಯ beach ಎಂದರೆ ಅದು baga beach ಆಗಿದೆ. ಇದು ತನ್ನ ಪ್ರಾಚೀನ ಮರಳು, ಸ್ಪಷ್ಟ ನೀರು ಮತ್ತು ರೋಮಾಂಚಕ ರಾತ್ರಿ ಜೀವನಕ್ಕೆ ಹೆಸರುವಾಸಿಯಾಗಿದೆ. ಕರಾವಳಿಯ ಈ ಗಲಭೆಯ ವಿಸ್ತಾರವು ಬೀಚ್ ಶಾಪ್ಗಳು, ವಾಟರ್ ಸ್ಪೋರ್ಟ್ಸ್ ಆಪರೇಟರ್ಗಳು ಮತ್ತು ಉತ್ಸಾಹಭರಿತ ಬಾರ್ಗಳಿಂದ ಕೂಡಿದ್ದು ವಿನೋದ ಮತ್ತು ವಿಶ್ರಾಂತಿಗಾಗಿ ಅವಕಾಶಗಳನ್ನ ನೀಡುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.